2 ವರ್ಷ ಕಂಪ್ಲೀಟ್ MCom ಮಾಡಿ ಇವತ್ತು ಮತ್ತೆ ಪಿಲ್ಲೋ ಕವರಿಗೆ ಹಾಜರಾಗಿ ಬಂದಿದ್ದಾಳೆ, ಮತ್ತೆ ಟೈಲರಿಂಗ್ ಕೋರ್ಸ್.
ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಈ ಬೋಟ್ ನೆಕ್ ಸ್ಟಿಚಿಂಗ್ ಮಾಡಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ಈ ಥರ ಡಿಸೈನ್ ಬಂದಿತ್ತು. ಫ್ರಂಟಲ್ಲಿ ಈ ಡಿಸೈನ್ ಮಾಡಿಬಿಟ್ಟು, ಅಂದರೆ ಇದು ಬ್ಯಾಕಿಗೆ ಬಂದಿತ್ತು, ಬಟ್ ಬ್ಯಾಕಲ್ಲಿ ಫುಲ್ ಕಮ್ಮಿ ಆಗುತ್ತೆ ರೌಂಡು. ಅದಕ್ಕೋಸ್ಕರ ನಾನಿಲ್ಲಿ ಫ್ರಂಟಿಗೆ ತೊಗೊಂಡು ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಬಿಟ್ಟೆ. ಫ್ರಂಟು ಮತ್ತು ಬ್ಯಾಕು ಬೋಟ್ ನೆಕ್ಕು ಈ ರೀತಿ ಸ್ಲೀವ್ಸ್ಗೆ ಡಿಸೈನ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೀರೆ ಬಂದು ವೈಟು, ತುಂಬ ಚೆನ್ನಾಗಿ ಬಂದಿದೆ ಸೀರೆ. ಮೆರೂನು ಮತ್ತು ವೈಟ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನಮ್ಮದಲ್ಲ ಸೀರೆ, ನಮ್ಮ ಅಕ್ಕನವ್ರದ್ದು. ಈ ರೀತಿ ಬ್ಯಾಕಲ್ಲಿ ಒಂದು ಸ್ವಲ್ಪ ಡಿಸೈನ್ ಕೊಟ್ಟು ಲೇಸ್ ಹಚ್ಚಿ ಸ್ಟಿಚಿಂಗನ್ನು ಮಾಡಿದ್ದೀನಿ. ಬ್ಯಾಕ್ ಹುಕ್ ಮಾಡಿದ್ದೀನಿ ಮತ್ತು ಡೋರಿ ಕೂಡ ಬ್ಯಾಕಲ್ಲಿ ಮಾಡ್ಕೊಂಡಿದ್ದೀನಿ. ಬಟನ್ಸ್ ಏನು ಹಾಕಿಲ್ಲ, ಯಾಕಂದರೆ ಫ್ರಂಟಲ್ಲಿ ನಮಗೆ ಬೋಟ್ ನೆಕ್ಕು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ ಇರೋದ್ರಿಂದ ಸ್ವಲ್ಪ ಟೈಟ್ ಆದರೂ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ಟಿಚಿಂಗನ್ನು ಮಾಡಿದ್ದೀನಿ ಸ್ನೇಹಿತರೆ, ನೋಡ್ತಿರ್ಬೋದು. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದ್ರದ್ದು ಸ್ಟಿಚಿಂಗ್ ಕಟ್ಟಿಂಗ್ ಮಾಡಬೇಕು, ಸ್ಟಿಚಿಂಗು ಕಟ್ಟಿಂಗ್ ಎರಡು ಮಾಡಬೇಕು. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೋಡಿ. ಸ್ಟಿಚಿಂಗು ಮತ್ತು ಸ್ಟಿಚಿಂಗ್ ಬರಲ್ಲ, ಕಟ್ಟಿಂಗ್ ಬರುತ್ತೆ ಸ್ನೇಹಿತರೆ. ಕಟ್ಟಿಂಗ್ ಯಾವ ರೀತಿ ಕಟ್ಟಿಂಗ್, ಯಾಕಂದರೆ
2 ವರ್ಷ ಕಂಪ್ಲೀಟ್ MCom ಮಾಡಿ ಇವತ್ತು ಮತ್ತೆ ಪಿಲ್ಲೋ ಕವರಿಗೆ ಹಾಜರಾಗಿ ಬಂದಿದ್ದಾಳೆ, ಮತ್ತೆ ಟೈಲರಿಂಗ್ ಕೋರ್ಸ್ ಕಲಿಯೋದಕ್ಕೆ. ಹೆಂಗಿದೆ ನೋಡಿ, ಇಂಥ ಗತಿ ಬರಬಾರ್ದಿತ್ತು. ಛೇ, ಇವೆಲ್ಲ ನಮ್ಮ ಕೆಲಸದೇ ಯಾಕೆ? ನೀನು ಯಾಕಲ್ಲೇ ಕೆಲಸ ಮಾಡ್ತೀಯ ಇದೆಲ್ಲ? ಛೇ.
ಬಂಗಾರ
ಅಲ್ಲವಾ, ಕತ್ರಿ ಹಿಡಿಯೋ ಆ ಪೆನ್ ಹಿಡಿಯೋ ಕೈಯಲ್ಲಿ ಕತ್ರಿ ಹಿಡ್ಕೊಂಡ್ಬಿಟ್ಟಿಯಲ್ಲವ. ಛೇ ಛೇ, ಆಗ್ಬಾರ್ದಿತ್ತು, ಈ ಥರ ಆಗ್ಬಾರ್ದಿತ್ತು.
ಎಲ್ಲ ಬೇಕು, ಒಂದೇ ಆಗಲ್ಲ. ಯಾವಾಗಲೂ ಬುಕ್ ಹಿಡ್ಕೊಳಕತ್ತೆ.
ಬುಕ್ ಹಿಡ್ಕೊಳಕ್ ಆಗಲ್ಲ, ಬಟ್ ನೀನು ಓದಿರೋ ಸ್ಟಡಿಗೂ ಈ ಕತ್ರಿ ಹಿಡ್ಕೊಂಡಿರೋ ಇದಕ್ಕೂ ಸ್ಟೈಲಿಗೂ ಅದು ಸೂಟೇ ಆಗಲ್ಲ, ಯಾಕೆ ಗೊತ್ತಿಲ್ಲ.
Wait and watch.
ಹ್ಞೂ ಹ್ಞೂ ನೋಡೋಣ ನೋಡೋಣ, ನಾವು ನೋಡೋಣ ಸ್ನೇಹಿತರೆ. ಇಲ್ಲಿ ನೀವು ಕೂಡ ನೋಡಿ, ಇವತ್ತು ಏನೆಲ್ಲ ಆಗ್ತೈತಿ, ಇವತ್ತು ಪಿಲ್ಲೋ ಕವರ್ ಎಷ್ಟೆಲ್ಲ ರೆಡಿ ಮಾಡ್ತಾಳ ಅಂತ ನೋಡೋಣ. 100 ಮೈಯಮ್ಮ. ಡಬಲ್ ಹಾಕ್ತಿ, ಸಿಂಗಲ್ ಹಾಕ್ತಿ? ಡಬಲ್ ಆದ್ರೆ ಬಾಳ್ಕೆ ಬರ್ತದೆ. ಎರಡು ಹೊಲ್ದಾಳ್ರಿ, ಎರಡು ಹೊಲ್ದ ಇಟ್ಟಾಳ ಇಲ್ಲಿ. ಇನ್ನಾಗ ಒಂದು ಕಸಿ ಮಾಡ್ಯಾಳ, ಒಂದು ಕಸಿ ಮಾಡಿಲ್ಲ. ನೋಡಿ, ನಾನು ಹೊಲಿಬೇಕಂತಂದ್ರೆ ಇವತ್ತು ಈಗ ಹಿಡ್ಕೊಂಡು ಕುಂತಾಳ ಕತ್ರಿನ. ಅದು ಯಾವ ಮುಗಿಸ್ತಾಳ, ಯಾವಾಗ ಕೊಡ್ತಾಳ ನೋಡೋಣ. ನಮ್ಮ ತಂಗಿನ ಕಲಿತು ಅನ್ನಕತ್ತಾಳ. ಒಬ್ಬೊಬ್ರೊಬ್ಬರು ಎಂಟ್ರಿ ಕೊಡ್ತಾರೆ ಕಲಿಯೋದಕ್ಕೆ, ಆಸಕ್ತಿ ಜಾಸ್ತಿ ಆಗ್ಬಿಟ್ಟೈತೆ, ಏನೋ ಗೊತ್ತಿಲ್ಲ.
ನಿಮ್ಮ ತಂಗಿ ಕಲಿಸೋದು.
ನಿಧಾನ ಆದರೂ ಪರವಾಗಿಲ್ಲ, ಕಲಿಬೇಕಷ್ಟೇ, ಏನು ಮಾಡೋಕು. ಎಷ್ಟದ ಅಷ್ಟು ಇವು ಅಷ್ಟು ಸ್ಟಿಚ್ ಮಾಡ್ತೀವಿ ಈಗ ಅವನು?
ಗೊತ್ತಿಲ್ಲ.
ಅಷ್ಟು ಮಾಡ್ಬೇಕಂದ್ರೆ ಮಸ್ತ್ ಮಾಡ್ಬೇಕು, ಇಲ್ಲ ಅಂದ್ರೆ ಬಿಡ್ಬೇಕು. ಬೇಡ ಮುಗಿಸಮ್ಯಾಕ ನಾನು ಒಂದು ಹೊಲಿ ಹೊಲಿಯೋದೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ನಿನ್ನೆ ಒಂದು ಬ್ಲೌಸು
ಅವು ಏನೋ ನಿಂದೆಲ್ಲ ಬೋ ಶಾಂದ್ರಿ ಎದಕ್ಕೋದ.
ಏ ಹೇಳಕ್ಕೆ ಅದೇನು ಅವತಾರ. ನಿನ್ನೆ ಒಂದು ಸ್ಟಿಚ್ ಮಾಡಿದೆ ಬ್ಲೌಸು, ನೋಡ್ತಾ ಇರ್ಬೋದು ಈ ರೀತಿ ಆಗಿದೆ.
ಕೊರಡು ಇಲ್ಲಿ ಬನಾನ ತೆಗ್ಬೋ ಮ್ಯಾಗ.
ಇದು ಈ ರೀತಿ ರೆಡಿ ವರ್ಕ್ ಬಂದಿತ್ತು, ಇದನ್ನು ನಾನು ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಈ ರೀತಿ.
ಬನಾನ ತೆಗ್ಬೋ.
ಇದನ್ನು ನಾನು ಯಾವುದು ಇದು ಬಂದಾಗ ನನಗೆ ತೋರಿಸಿದೆ, ನಿಮ್ಮ ಪೀಸ್ ಯಾವ ರೀತಿ ಬಂದಿದೆ ಅಂತ ತೋರಿಸಿದ್ದೆ. ಇವತ್ತು ಸ್ಟಿಚಿಂಗ್ ಆಗಿದೆ ಆಲ್ರೆಡಿ, ನೋಡ್ತಿರ್ಬೋದು. ಇನ್ನೊಂದು ಇದೇ ಥರದ್ದು ಒಂದು ಸ್ಟಿಚಿಂಗ್ ಇದೆ, ಅದನ್ನು ಕೂಡ ಮಾಡ್ತೀನಿ. ಅದು ಇದ್ರದ್ದು ಕಟ್ಟಿಂಗ್ ವೀಡಿಯೋ ಹಾಕ್ತೀನಿ ಸ್ನೇಹಿತರೆ, ಯಾರ್ಯಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ ಕಲಿಬಹುದು. ಈ ರೀತಿ ವರ್ಕ್ ಬಂದಾಗ ನಾವು ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಅಂತ. ಏನಪ್ಪ ಅಂತಂದರೆ ಇದು ಮಾತ್ರ ಸ್ವಲ್ಪ ಜಾಸ್ತಿ ಬರುತ್ತೆ, ಯಾಕಂದರೆ ರೌಂಡು ಕಡಿಮೆ ಬರುತ್ತೆ, ನಮಗೆ ರೌಂಡ್ ಸಿಗಲ್ಲ ಈ ರೀತಿ ಬಂತು ಅಂತಂದರೆ. ಫ್ರಂಟಲ್ಲಿ ಕೂಡ ನೋಡ್ಬೋದು, ಇಲ್ಲಿ ನಮಗೆ ಜಾಸ್ತಿ ತೊಗೊಳಕ್ಕೂ ಆಗಲ್ಲ. ಫ್ರಂಟಲ್ಲಿ ಏನು ವರ್ಕ್ ಬಂದಿರುತ್ತೋ ಅದನ್ನು ನಾವು ಅಷ್ಟೇ ತೊಗೋಬೇಕಾಗುತ್ತೆ. ಕರೆಕ್ಟ್ ಇಲ್ಲಿಗೆ ನಮ್ಮ ಶೋಲ್ಡ್ರ್ ಹತ್ರ ನಮಗೆ ಜಾಯಿಂಟ್ ಕೊಟ್ಟಿರ್ತಾನೆ, ಫ್ರಂಟು ಬ್ಯಾಕು ಡಿಸೈನು. ಹಾಗಾಗಿ ನಮಗೇನು ಎಕ್ಸ್ಟ್ರಾ ತೊಗೊಳಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ಮಾತ್ರ ಈ ರೀತಿ ರೌಂಡ್ ನಮಗೆ ಸಿಗುತ್ತೆ, ಬಟ್ ಇದು ಲೆಂತ್ ಸಿಗಲ್ಲ ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಆಗಿದೆ ಅಂತ, ಯಾಕಂದರೆ ಅವ್ರದ್ದು ಬ್ಲೌಸ್ ಉದ್ದ ಎಷ್ಟಿರಲೇಬೇಕು, ಬಟ್ ಅವ್ರಿಗೆ ಇಲ್ಲಿ ಕರೆಕ್ಟ್ ಇಲ್ಲಿ ಬರಬೇಕಿತ್ತು. ಏನು ಮಾಡೋಕ್ಕಾಗಲ್ಲ, ಈ ವರ್ಕ್ ಬಂದಿರೋದ್ರಿಂದ ಈ ರೀತಿ ಬ್ಲೌಸ್ ರೆಡಿ ಆಗಿದೆ, ಚೆನ್ನಾಗಾಗಿದೆ. ಬಟ್ ರೌಂಡು ಕಮ್ಮಿ ಆಗಿದೆ ಅಷ್ಟೇ, ಬಿಟ್ಟರೆ ಏನಿಲ್ಲ. ಇದು ಎಷ್ಟು ಬರುತ್ತೋ ಅಷ್ಟೇ ಇಡಬೇಕಾಗುತ್ತೆ ಹೊರತಾಗಿ ನಾವು ಇದು ಎಕ್ಸ್ಟ್ರಾ ತೊಗೊಳ್ಳೋ ಚಾನ್ಸ್ ಇರಲ್ಲ ನಮಗೆ. ನೋಡ್ತಾ ಇರ್ಬೋದು ಸ್ಲೀವ್ಸ್ ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ಈ ರೀತಿ ತುಂಬ ಚೆನ್ನಾಗಿ ಬಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡೋಣ ಇವತ್ತಿನ ಒಂದು ವಿಡಿಯೋ ಹೇಗೆಲ್ಲ ಆಗುತ್ತೆ ಅಂತ. ಅವರು ಎಷ್ಟು ಸ್ಟಿಚ್ ಮಾಡ್ತಾರೋ ಎಷ್ಟಿಲ್ಲ. ಇವತ್ತು ಸದ್ಯಕ್ಕೆ ನಿನ್ನೆ ಆಗಲೆಲ್ಲ ನಿನ್ನೆ ಎಷ್ಟು ಗಂಟೆ ಹಿಡ್ತು ಟೈಮ್ ಹಾಕ್ಸಿ? ಇವೆರಡು ಹೊಲಿಯಕ್ಕೆ ಎಷ್ಟು ಗಂಟೆ ಹಿಡಿದು?
2 10 ಮಿನಿಟ್ಸ್.
10 ನಿಮಿಷ ಹೊಲ್ದೆ, ಭಾರಿ ಫಾಸ್ಟ್ ಇದೆ ಬಿಡು. ಇದು ಡಬಲ್ ಹಾಕಿ ಹೊಲ್ದಾರ ನೋಡಿ.
ನೈಟ್ ಉಳ್ದದ್ದಕ್ಕೆ.
ಎಲ್ಲನೂ ಕಟ್ ಮಾಡ್ಕೊಂಡು ಇಲ್ಲಿ ಹೊಲಿತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಇವ್ರು ಆಲ್ರೆಡಿ ಸ್ವಲ್ಪ ಒಂದು 10% ಕಲ್ತಿದ್ದಾರೆ ಹೊಲಿಯೋದು. ನೋಡ್ತಾ ಇರ್ಬೋದು ಈ ರೀತಿ ಪಿಲ್ಲೋ ಕವರೆಲ್ಲ ಹೊಲ್ಕೊಂಡ್ಲು, ಅಂದರೆ ಮನೆಗೆ ಯೂಸ್ ಆಗಲಿ ಅಂತ ಹೊಲ್ದಿಟ್ಟಿದ್ದಾಳೆ. ಈ ರೀತಿ ಅವಾಗವಾಗ ಸ್ವಲ್ಪ ಫ್ರೀ ಟೈಮಲ್ಲಿ ಹೊಲಿತಾ ಇರ್ತಾಳೆ, ಬಟ್ ಜಾಸ್ತಿ ಹೊಲಿಯೋದಿಲ್ಲ, ಯಾಕಂದರೆ ಸ್ಟಡಿ ಇರುತ್ತಲ್ವ, ಹಾಗಾಗಿ ಹೊಲಿಯೋದಿಲ್ಲ. ಫ್ರೀ ಟೈಮಲ್ಲಿ ಹೊಲಿತಾ ಇರ್ತಾಳೆ. Thank you.